ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ಇವತ್ತು ನಾನು ನಿಮಗೊಂದು ವಾಟ್ಸಪ್ನ್ಯಾಗ ಒಂದು ಹಿಡನ್ ಸೆಟ್ಟಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಒಂದು ಸೆಟ್ಟಿಂಗ್ಸ್ ಬಂದುಬಿಟ್ಟು ಭಾಳಷ್ಟು ಮಂದಿಗೆ ಇದು ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಮಂದಿಗೆ ಇದು ಗೊತ್ತಿಲ್ಲ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಮಾಡತ್ತೀನಿ. ಸೊ ಫ್ರೆಂಡ್ಸ್, ಯಾವ ಒಂದು ಹಿಡನ್ ಯಾವ ಒಂದು ಹಿಡನ್ ಸೆಟ್ಟಿಂಗ್ಸಪ್ಪ ಅಂದ್ರೆ, ನೀವು ಈಗ ನೋಡಿರ್ಬೋದು, ಕೆಲವೊಂದಿಷ್ಟು ಫ್ರೆಂಡ್ ಸರ್ಕಲ್ನ್ಯಾಗ ನಿಮಗೆ ಮೆಸೇಜ್ ಮಾಡ್ತಿರ್ತಾರೋ ಅಥವಾ ನಿಮ್ಮ ಒಂದು ವಾಟ್ಸಪ್ ಚಾಟ್ನಾಗ ಇರುವಂಥ ಫ್ರೆಂಡ್ಸ್ಗಳು ನಿಮಗೆ ಮೆಸೇಜ್ ಮಾಡ್ತಿರ್ತಾರೆ. ಅವರು ಏನು ಮೆಸೇಜ್ ಮಾಡ್ಯಾರ ಅಂತೇಳಿ ನಿಮ್ಗೆ ಸ್ಟಾರ್ಟಿಂಗಲ್ಲಿ ನೋಟಿಫಿಕೇಷನ್ ಬಾರ್ ಇರ್ತದಲ್ಲ ಮ್ಯಾಲ, ಅಲ್ಲಿ ನಿಮಗೆ ಬರ್ತಿರ್ತೈತಿ, ಎಲ್ಲ ಗೊತ್ತಾಗಿರ್ತೈತಿ. ಅವರು ಹಲೋ ಅಂತ ಕಳ್ಸಿದ್ರು ಗೊತ್ತಾಗೈತಿ, ಅವ್ರು ಹಾಯ್ ಅಂತೇಳಿ ಕಳ್ಸಿದ್ರು ಗೊತ್ತಾಗೈತಿ, ಏನೋ ಅವ್ರು ಅವ್ರ ಪೋಸ್ಟ್ ಹಾಕಿದ್ರು ಸುಗ ಗೊತ್ತಾಗೈತಿ. ಸೊ ಫ್ರೆಂಡ್ಸ್, ಇದನ್ನು ನಾವು ಹೈಡ್ ಮಾಡಿ ನೋಟಿಫಿಕೇಷನ್ಗಳನ್ನ ನಾವು ನೋಟಿಫಿಕೇಷನ್ ಬಾರ್ ಮ್ಯಾಗ ಇರ್ತೈತಿ ಅಲ್ಲಿ, ಇಲ್ಲಿ ಏನು ಮ್ಯಾಲೆ ಬರ್ತಲ್ಲ ನೋಟಿಫಿಕೇಷನ್ಗಳು, ಇಲ್ಲಿ ನಾವು ಹೈಡ್ ಮಾಡಿ ನೋಟಿಫಿಕೇಷನ್ಗಳನ್ನ ಬರೋ ಹಂಗೆ ಯಾವ ಥರ ಇಟ್ಕೊಳ್ಳೋದು ಅಂತೇಳಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ಸೊ ಫ್ರೆಂಡ್ಸ್, ನಿಮ್ಗೆ ಇನ್ನೂ ಕೆಲ ಕ್ಲಾರಿಟಿ ಸಿಕ್ಕಿಲ್ಲ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ನಮ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ತಿಳ್ಕೊತನು. ಹೆಂಗಪ್ಪ ಅಂದ್ರೆ, ಈಗ ನಿಮ್ಗೆ ಇಲ್ಲಿ ನಾರ್ಮಲಾಗಿ ಮೆಸೇಜ್ಗಳು ಬರ್ತಿರ್ತಾವೆ, ಇಲ್ಲಿ ನೋಡ್ಬೋದು. ಸೊ ಫ್ರೆಂಡ್ಸ್, ನಾರ್ಮಲ್ ಮೆಸೇಜ್ ಹೆಂಗೆ ಬರ್ತಲ್ಲ ಅವು ಬರ್ತಿರ್ತಾವೆ, ಆದ್ರೆ ಏನು ಮೆಸೇಜ್ ಕಳ್ಸ್ಯಾರೋ ಅಂತೇಳಿ ಅವು ಗೊತ್ತಾಗಂಗಿಲ್ಲ. ಇದು ಯಾಕೆ ಯೂಸ್ಫುಲ್ ಆಗತ್ತಪ್ಪ ಅಂದ್ರೆ, ನಾವು ಒಂದು ಎಲ್ಲಾರ ಈಗ ಟ್ರಾವೆಲ್ ಮಾಡ್ತಿರ್ತೀವಿ ನಾವು ಫ್ರೆಂಡ್ಸ್ ಜೊತೆ ಅಥವಾ ನಾವು ಪೇರೆಂಟ್ಸ್ ಜೊತೆ ಕೂತಿರ್ತೀವಿ ಎಲ್ಲಾರ ಅಡ್ಡಿ ಹುಡ್ಕೋತ, ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಗಳು ನಮ್ಮ ಒಂದು ಮೊಬೈಲ್ನ ಯೂಸ್ ಮಾಡ್ತಿರ್ತಾರೆ. ಅವಾಗೆಲ್ಲ ಏನಾಕೈತಪ್ಪ ಅಂದ್ರೆ ನೋಟಿಫಿಕೇಷನ್ ಬರ್ತಿರ್ತಾವೆ. ಯಾರಾದರೂ ಏನಾರು ಮೆಸೇಜ್ ಕಳ್ಸಿದ್ರಪ್ಪ ಅಂದ್ರೆ, ಏನಾದ್ರು ಪರ್ಸ್ನಲ್ ಆಗಿರುವಂಥ ಇನ್ಫಾರ್ಮೇಷನ್ ಕಳ್ಸಿರ್ತಾರೆ, ನಿಮ್ಮ ಒಂದು ಗರ್ಲ್ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಒಂದು ಬಾಯ್ ಫ್ರೆಂಡ್ ಆಗಿರ್ಬೋದು, ಯಾರಾದರೂ ಅಷ್ಟೆ ಅವ್ರು ಏನು ಕಳ್ಸಿರ್ತಾರಲ್ಲ ಅದನ್ನು ಅವರು ನೋಡೋಕೆ ಬರೋಂಗಿಲ್ಲ. ನೀವು ಇದನ್ನು ಹೈಡ್ ಮಾಡಿ ಇಡ್ಬೋದು. ಸೊ ಫ್ರೆಂಡ್ಸ್, ಇದೇ ಒಂದು ಹೈಡ್ ಮಾಡೋದಂಥ ಒಂದು ಹಿಡನ್ ಸೆಟ್ಟಿಂಗ್ಸ್ನ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡೋದನು. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ ಮತ್ತು ಯೂಸ್ಫುಲ್ ಆಗೈತಿ. ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಮತ್ತು ಸಬ್ಸ್ಕ್ರೈಬ್ ಆಗ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವ ಥರ ಫೇಕ್ ಇರಂಗಿಲ್ಲ. ವಿಷಯಕ್ಕೆ ಬರೋನು, ವಾಟ್ಸಪ್ನಾಗ ಈ ಒಂದು ಹಿಡನ್ ಸೆಟ್ಟಿಂಗ್ಸ್ನ ಅಂದ್ರೆ ಯಾವ ಥರ ಇಟ್ಕೊಳ್ಳೋದು ಅಂತೇಳಿ. ಮೊದಲಿಗೆ ಬಂದುಬಿಟ್ಟು ನೀವು ವಾಟ್ಸಪ್ನ ನೀವು ಓಪನ್ ಮಾಡಿರಿ. ನಾನು ಕೂಡ ಓಪನ್ ಮಾಡ್ದನು. ಸೊ ಫ್ರೆಂಡ್ಸ್, ಸಾರಿ, ಆಲ್ರೆಡಿ ಎಲ್ಲ ಸೆಟ್ಟಿಂಗ್ಸ್ಗಳನ್ನ ಚೆಕ್ಔಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೇಕಂತೇಳಿ ಅದಾವ ಇಲ್ಲೋ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು ಹೋಮ್ ಪೇಜ್ ಬರುತ್ತೆ, ಚಾಟಿಂಗ್ ಪೇಜ್, ಅಲ್ಲಿ ನೀವು ಬಂದು ನೀವು ಇಲ್ಲಿ ಮ್ಯಾಲೆ ನೋಡ್ಬೋದು. ಇಲ್ಲಿ ನೀವು ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿರ್ತಾನೋ, ಅದ್ರ ಸೈಡ್ ಕ್ಯಾಮ್ರಾ ಕೊಟ್ಟಿರ್ತಾನೋ, ಅದರ ಸೈಡ್ ಏನು ಕೊಟ್ಟಿರ್ತಾನಪ್ಪ ಅಂದ್ರೆ ಮೂರು ಡಾಟ್ ಕೊಟ್ಟಿರ್ತಾನೆ. ನಾವು ಇಲ್ಲಿ ಮೂರು ಡಾಟ್ ಒಂದು ಆಪ್ಷನ್ ಐತ್ಲೆ, ಅದ್ರ ಮ್ಯಾಲೆ ನಾವು ಕ್ಲಿಕ್ ಮಾಡಬೇಕು. ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ಬರ್ತೈತೆ ನೋಡ್ಬೋದು ನೀವು ಇಲ್ಲಿ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ನೀವು ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ಚೂಸ್ ಮಾಡಿದ ಮೇಲೆ ಇಲ್ಲಿ ನೀವು ನೋಡ್ಬೋದು ಅಕೌಂಟು, ಪ್ರೈವೇಸಿ, ಅವತಾರು, ನೋಟಿಫಿಕೇಷನು, ಚಾಟು ಅಂತೇಳಿ ಹಲವಾರು ಥರ ಆಪ್ಷನ್ಗಳು ಇಲ್ಲಿ ಕೊಟ್ಟಿರ್ತಾನೆ. ಇವನ್ನೆಲ್ಲಾನು ಬಿಟ್ಟು ನೀವು ಇಲ್ಲಿ ಪ್ರೈವೇಸಿ ಅಂತ ಒಂದು ಆಪ್ಷನ್ ಐತ್ಲೆ, ಅದನ್ನು ನೀವು ಇಲ್ಲಿ ಚೂಸ್ ಮಾಡ್ಬೇಕು. ಅದನ್ನು ನೀವು ಇಲ್ಲಿ ಚೂಸ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಸೆಟ್ಟಿಂಗ್ಸ್ ಐತಿ ಇಲ್ಲಿ, ಇದನ್ನು ನೀವು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲಿ ಮ್ಯಾಲೆ ಪೂರ್ತಿ ಮ್ಯಾಲೆ ನೋಡ್ಬೋದು, ಇಲ್ಲಿ ಪ್ರೈವೇಸಿ ಚೆಕಪ್ ಅಂತ ಕೊಟ್ಟಾನ. ಅಂದ್ರೆ ಅಲ್ಲಿ ಸ್ಟಾರ್ಟ್ ಚೆಕಪ್ ಅಂತ ಕೊಟ್ಟಾನಲ್ಲ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡ್ಬೇಕು. ಎಲ್ಲಿಪ್ಪ ಅಂದ್ರೆ ಪೂರ್ತಿ ಮ್ಯಾಲೆ ಕೊಟ್ಟಿರ್ತಾನೆ ಇದನ್ನು. ಅಂದ್ರೆ ಅಲ್ಲಿ ಪ್ರೈವೇಸಿ ಚೆಕಪ್ ಅಂತೇಳಿ ಬ್ಲೂ ಟಿಕಿಲೆ ಕೊಟ್ಟಿರ್ತಾನೆ, ಬ್ಲೂ ಲೆಟ್ರಲ್ಲೇ ಕೊಟ್ಟಿರ್ತಾನೆ. ಅದನ್ನು ಚೂಸ್ ಮಾಡ್ಕೊಂಡು ಇಲ್ಲಿ ಪ್ರತಿ ಇಲ್ಲಿ ಕೆಳಗೆ ನೋಡ್ಬೋದು ನೀವು, ಇಲ್ಲಿ ಪೂರ್ತಿ ಲಾಸ್ಟ್ನೇ ಒಂದು ಆಪ್ಷನ್ ಐತೆ. ಸೊ ಫ್ರೆಂಡ್ಸ್, ಇಲ್ಲಿ ಆಪ್ಷನ್ ಪೂರ್ತಿ ಲಾಸ್ಟ್ನೇ ಆಪ್ಷನ್ ಯಾವುದಪ್ಪ ಅಂದ್ರೆ ಇನ್ನೊಂದ್ಸಲ ತೋರಿಸ್ ನಿಮಗೆ. Add more protection to your account ಕೊಟ್ಟಿರ್ತಾನಲ್ಲ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡ್ಬೇಕು. ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಆ್ಯಪ್ ಲಾಕ್ ಅಂತ ಕೊಟ್ಟಿರ್ತಾನಲ್ಲ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ಆ್ಯಪ್ ಲಾಕ್ನ ಕೇಳ್ತಾನೆ. ಅಂದ್ರೆ ನೀವು ಒಂದು ಫಿಂಗರ್ ಪ್ರಿಂಟ್ ಅಂದ್ರೆ ಬಯೋಮೆಟ್ರಿಕ್ನ ಕೊಟ್ಟ ಇಲ್ಲಿ ನಿಮ್ಮ ಒಂದು ತಮ್ಮನ ಊರಿ ಇಲ್ಲಿ ನೀವು ನಿಮ್ಮ ಒಂದು ಫಿಂಗರ್ ಪ್ರಿಂಟ್ನ ಇಲ್ಲಿ ಆ್ಯಡ್ ಮಾಡ್ಬೇಕಂತ ಕೇಳ್ತಾನೆ. ಸೊ ಫ್ರೆಂಡ್ಸ್, ಇದನ್ನು ಆ್ಯಡ್ ಮಾಡಿದ ಮೇಲೆ ಪ್ರೊಸೀಜರ್ ಇಷ್ಟ ಅನ್ನೋದು ಕೇಳಕ್ಕೆ ಹೋಗ್ಬೇಡ್ರಿ. ಈಗ ನಾವು ಅರ್ಧ ಕೆಲಸ ಮುಗಿಸಿದಂಗೆ. ನಾ ಈಗ ನಾನು ಫಿಂಗರ್ ಪ್ರಿಂಟ್ ಕೊಟ್ಟ ಬಯೋಮೆಟ್ರಿಕ್ನ ನಾ ಈಗ ಎನೇಬಲ್ ಮಾಡ್ಕೊಂಡು ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಏನು ಕೊಡ್ತಾನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಶೋ ಕಂಟೆಂಟ್ ಇನ್ ನೋಟಿಫಿಕೇಶನ್ ಕೊಟ್ಟಿರ್ತಾನೆ. ಅದ್ರ ಕೆಳಗೆ ನೀವು ಬಯೋಮೆಟ್ರಿಕ್ ಏನು ನೀವು ಒಂದು ಫಿಂಗರ್ ಪ್ರಿಂಟ್ನ ಆ್ಯಡ್ ಮಾಡ್ತಿರ್ಲೆ, ಅಲ್ಲಿ ಎನೇಬಲ್ ಆದ್ಮೇಲೆ ಕೆಳಗೆ ಒಂದು ಆಪ್ಷನ್ ಕೊಡ್ತಾನೋ, ಅದು ಆನ್ ಆಗಿರ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಆನ್ ಆಪ್ಷನ್ ಆಪ್ಷನ್ ಐತ್ಲೆ, ಇದನ್ನು ನೀವು ಆಫ್ ಮಾಡ್ಕೋಬೇಕು. ಇದನ್ನು ನೀವು ಆನ್ ಮಾಡ್ಕೊಂಡ್ರೆ ಏನಾಗತ್ತಪ್ಪ ಅಂದ್ರೆ, ನೀವು ಒಂದು ನೋಟಿಫಿಕೇಶನ್ಗಳು ಏನು ಬರ್ತಿರ್ತಲ್ಲ, ಅವು ಏನು ನೋಟಿಫಿಕೇಶನ್ ಕಳ್ಸ್ಯಾರ ಅನ್ನೋದು ಅಲ್ಲೇ ನೋಟಿಫಿಕೇಶನ್ ಬಾರ್ ಮೇಲೆ ತೋರಿಸ್ಬಿಡ್ತಾರೆ. ಸೊ ಫ್ರೆಂಡ್ಸ್, ಅದನ್ನು ನಾವು ಆಫ್ ಮಾಡ್ಕೊಂಡಿಪ್ಪ ಅಂದ್ರೆ ಮೆಸೇಜ್ಗಳು ಬರ್ತಾವೆ, ಆದ್ರೆ ಏನು ಮೆಸೇಜ್ ಇರುತ್ತೆ ಅನ್ನೋದು ತೋರ್ಸಂಗಿಲ್ಲ. ಸೊ ಫ್ರೆಂಡ್ಸ್, ಅದು ಸೀಕ್ರೆಟ್ ಆಗಿರ್ತೈತಿ. ಸೊ ಫ್ರೆಂಡ್ಸ್, ನೀವು ಈ ಥರ ಇಲ್ಲಿ ಆಫ್ ಮಾಡ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಬಯೋಮೆಟ್ರಿಕ್ನ ಎನೇಬಲ್ ಮಾಡ್ಕೊಂಡು ಸೊ ಫ್ರೆಂಡ್ಸ್ ಆರಾಮಾಗಿ ಹಿಡನ್ನಾಗಿ ನೀವು ಮೆಸೇಜ್ಗಳನ್ನ ಇಟ್ಕೋಬೋದು. ಸೊ ಫ್ರೆಂಡ್ಸ್, ನೀವು ನಿಮ್ಮ ಒಂದು ಮೊಬೈಲ್ ನೀವು ಒಂದು ಯಾರಾದರೂ ಮನೆಯಲ್ಲಿ ನೀವು ಮೆಂಬರ್ಸ್ಗಳಿಗೆ ಕೊಟ್ಟಿರ್ತಿರ್ಲೆ ಯೂಸ್ ಮಾಡಕತ್ತೇಳಿ. ಸೊ ಫ್ರೆಂಡ್ಸ್, ಅವಾಗ ಏನಾಗತ್ತಪ್ಪ ಅಂದ್ರೆ ಅದು ಗೊತ್ತಾಗಂಗಿಲ್ಲ ಏನು ಮೆಸೇಜ್ ಇರತ್ತೆ ಅಂತೇಳಿ. ಸೊ ಫ್ರೆಂಡ್ಸ್, ಆರಾಮಾಗಿ ನೀವು ಒಂದು ಪರ್ಸನಲ್ ಇನ್ಫಾರ್ಮೇಷನ್ ನೀವು ಸೆಕ್ಯೂರಾಗಿ ಇಟ್ಕೋಬೋದು. ವಾಟ್ಸಪ್ನಾಗ ಏನೋ ಮೆಸೇಜ್ ಇರ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಹಿಡನ್ ಸೆಟ್ಟಿಂಗ್ಸ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಕೆಳಗೆ ಹೋಗ್ಬಿಟ್ಟು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿರಿ. ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋಕ್ಕೆ ಸೊ ಫ್ರೆಂಡ್ಸ್ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇವತ್ತಿನ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗೂ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.